ಸಿದ್ದು ಹುಣಸ್ಯಾಳ ಅವರು ಕೊಡಮಾಡಲಿರುವ ಡಾಲನ್ನ ನಮ್ಮ ಚಂದ್ರಮ್ಮ ದೇವಿಯ ಜಾತ್ರಾ ಕಮಿಟಿ ವತಿಯಿಂದ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಮುತ್ತೂರದ ತೊದಲಬಾಗಿ ಮಾಳೂರಿನ ಶಿಷ್ಯ ಅಕ್ಷತಾ ಮುತ್ತೂರವರಿಗೆ ಜಾತ್ರಾ ಕಮಿಟಿ ವತಿಯಿಂದ ಈ ಡಾಲನ್ನ ಪೂರೈಸಲಾಗುತ್ತದೆ.
ಶ್ರೀ ಬೀರಲಿಂಗೇಶ್ವರ ಮಹಾರಾಜ್ ಕಿ ಜೈ.
ಈಶ್ವರ ಮಹಾರಾಜ್ ಜೈ.
ಸಿದ್ದೇಶ್ವರ ಮಹಾರಾಜ್ ಕಿ ಜೈ.
ಈಶ್ವರ ಮಹಾರಾಜ್
ಹಾಲಸಿದ್ದೇಶ್ವರ ಮಹಾರಾಜ್ ಕಿ.
ಗುರುವಿನ ಭಕ್ತಿ ಮಾಡಿ ಮಕ್ಕಳಿಲ್ಲ ರಾಮಾಯಣಿ ನಮಗ, ಮಕ್ಕಳಿಲ್ಲ ರಾಮಾಯಣಿ ನಮಗ ಮರಗತಿತ್ತ ಮನಸ. ಅಮೋಘ ಸಿದ್ಧಗ ವಂದನ ಮಾಡ್ಯಾರ ಬಂದು ಶನಿವಾರ ದಿವಸ. ಹಾರಿಕ ಭಂಡಾರ ನೀಡಿ ಪುತ್ರ ಸಂತಾನ ಕೊಟ್ಟ. ಗುರುವಿನ ಭಕ್ತಿ ಮಾಡಿ ಶಿವಪುರ್ ಹಟ್ಟಾಗ ಶಿವ, ಶಿವಪುರ್ ಹಟ್ಟಾಗ ಶಿವ ಮಾಡ್ಯಾನ ವಾಸ.
ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಹಿಡಕಲ್ ಗ್ರಾಮದಲ್ಲಿ ಈ ಐದು ಫೂಟಿನ ಡಾಲನ್ನ ನಮ್ಮ ಹಿರಿಯ ಕಲಾವಿದ ಸಿದ್ದು ಹುಣಸ್ಯಾಳ ಅವರು ಕೊಡಮಾಡಲಿರುವ ಡಾಲನ್ನ ನಮ್ಮ ಚಂದ್ರಮ್ಮ ದೇವಿಯ ಜಾತ್ರಾ ಕಮಿಟಿ ವತಿಯಿಂದ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಮುತ್ತೂರದ ತೊದಲಬಾಗಿ ಮಾಳೂರಿನ ಶಿಷ್ಯ ಅಕ್ಷತಾ ಮುತ್ತೂರವರಿಗೆ ಜಾತ್ರಾ ಕಮಿಟಿ ವತಿಯಿಂದ ಈ ಡಾಲನ್ನ ಪೂರೈಸಲಾಗುತ್ತದೆ.
ಕೆಳಗಡೆದು ಒಂದು ಈಟ ಹೈಟ್ ಮಾಡ್ರಿ, ಕೆಳಗಡೆದು ಸ್ವಲ್ಪ.
ಶ್ರೀ ಬೀರಲಿಂಗೇಶ್ವರ ಮಹಾರಾಜ್ ಕಿ ಜೈ.
ಈಶ್ವರ ಮಹಾರಾಜ್ ಜೈ.
ಸಿದ್ದೇಶ್ವರ ಮಹಾರಾಜ್ ಕಿ ಜೈ.
ಈಶ್ವರ ಮಹಾರಾಜ್
ಹಾಲಸಿದ್ದೇಶ್ವರ ಮಹಾರಾಜ್ ಕಿ ಜೈ.
ಈಶ್ವರ ಮಹಾರಾಜ್ ಚಂದ್ರಮ್ಮ ದೇವ ಮಾತಾ ಶ್ರೀ ಮಾಯಮ್ಮ ಮಾತಾ ಜೈ.
ಮಾತಾ ಕಿ ಜೈ. ಮಾತಾ ಕಿ ಜೈ. ಸದಾಶಿವ ಮಹಾರಾಜ್ ಕಿ ಜೈ.
ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಹಿಡಕಲ್ ಗ್ರಾಮದಲ್ಲಿ ಚಂದ್ರಮ್ಮ ದೇವಿಯ ಜಾತ್ರೆ ನಿಮಿತ್ತವಾಗಿ ಬಹಳ ಅತ್ಯುತ್ತಮ ಮುತ್ತು ರಕ್ಷತ ಮೇಳೊಳಗ ಬಹಳ ಅತ್ಯುತ್ತಮವಾಗಿ ಡಗ್ಗ ಬಾರಿಸಿ ಹಾಸ್ಯ ಆ, ತನ್ನ ಕಲೆಯನ್ನು ವ್ಯಕ್ತಪಡಿಸಿದ್ದಕ್ಕಾಗಿ ಉತ್ತರ ಕರ್ನಾಟಕದ ಹಾಸ್ಯ ಕಲಾವಿದ ಎಂದು ತಿಳಿದು ಮತ್ತು ಡೊಳ್ಳು ಬಾರಿಸ್ತಕ್ಕಂಥ ಸುರೇಶ್ ಅವರಿಗೂ, ಆ, ವಿಶೇಷವಾಗಿ ನಮ್ಮ ಅಥಣಿ ತಾಲೂಕದ ಸುಕ್ಷೇತ್ರ ಸತ್ತಿಯೂರದ ಬಸವಣ್ಣನವರಿಗೆ ವಿಶೇಷವಾಗಿ ಚಂದ್ರಮ್ಮ ದೇವಿ ಜಾತ್ರೆ ನಿಮಿತ್ತವಾಗಿ ಅಕ್ಷತಾ ಮುತ್ತೂರ್ ಅವರು, ಆಳಗಿ ಪಿಂಟು ಅವರು, ಆ ತೊದಲವಾಗಿ ನಮ್ಮ ಆಳು ಅನ್ನೋರು ಕೂಡ್ಕೊಂಡು ಅವರಿಬ್ಬರಿಗೆ ಸಪರೇಟ್ ಡಾಲನ್ನು ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು.
ಏ.